ಗಣಪತಿ ವಿಗ್ರಹದ ಮೇಲೆ ಚಪ್ಪಲಿ ಹಾಕಿ ದುಷ್ಕೃತ್ಯ ಎಸಗಿರುವ ನೀಚರು ಬೇಲೂರು ಪುರಸಭೆ ಆವರಣದಲ್ಲಿ ಇರುವ ಪ್ರಸಿದ್ಧ ವರಸಿದಿ ಗಣಪತಿ ವಿಗ್ರಹದ ಮೇಲೆ ಕಿಡಿಗೇಡಿಗಳು ಚಪ್ಪಲಿ ಹಾಕಿ ವಿಕೃತಿ ಮೆರೆದಿದ್ದಾರೆ ಮುಂಜಾನೆ ಕೆಲವರು ಎಂದಿನಂತೆ ದರ್ಶನ ಪಡೆಯಲು ಹೋದಾಗ ಈ ಕೃತ್ಯ ಬೆಳಕಿಗೆ ಬಂದಿದೆ ಸಮಾಜದ ಶಾಂತಿ ಸೌಹಾರ್ದತೆ ಕದಡುವ ಮತ್ತು ಕೋಮು ಗಲಭೆ ಸೃಷ್ಟಿಸುವ ಹುನ್ನಾರ ನೆ ನಡೆದಿದೆ ಎಂದು ಶಂಕಿಸಲಾಗಿದೆ ಸ್ಥಳೀಯರು ಮತ್ತು ಕೆಲ ಹಿಂದೂಪರ ಸಂಘಟನೆಗಳು ಪುರಸಭೆ ಆವರಣದಲ್ಲಿ ಧರಣಿ ನಡೆಸಿ ಪುರಸಭೆ ಕೂಡಲೇ ಇಂಥ ನೀಚ ಕೃತ್ಯ ಎಸಗಿರುವ ಕಿಡಿಗೇಡಿಗಳನ್ನು ಬಂಧಿಸಬೇಕೆಂದು ಆಗ್ರಹಿಸಿದ್ದಾರೆ ಸ್ಥಳಕ್ಕೆ ಹಾಸನ ಎಸ್ಪಿ ಭೇಟಿ ನೀಡಿ ಸ್ಥಳೀಯ ಪೊಲೀಸರೊಂದಿಗೆ ತನಿಖೆ ಕೈಗೊಂಡಿದ್ದಾರೆ ನ್ಯೂಸ್ ಬೀರೋ ವಿನೋದ್ ಕುಮಾರ್ ಎಸ್ಪಿ ನ್ಯೂಸ್ ಬೇಲೂರು ಆಗಿತ್ತು ಈ ಒಂದು ಈ ಸುತ್ತಮುತ್ತಲವರು ಬಂದು ಈ ಗಣಪತಿಗೆ ಬೆಳಗ್ಗೆ ಹೊತ್ತು ಪೂಜೆ ಮಾಡಿಕೊಂಡು ದಪ್ತ ಮಾಡ್ಕೊಂಡು ಹೋದರೆ ವ್ಯಾಪಾರ ಉತ್ತಮ ಆಗುತ್ತೆ ಅಂತ ಎಲ್ಲ ಸಹ ಎಲ್ಲರು ಇಲ್ಲಿ ಪೂಜೆ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋದ್ರು ಎಲ್ಲರು ಇವತ್ತಿನ ರೀತಿಯಲ್ಲಿ ಇವಾಗ ಅಲ್ಲಿಂದ ಒಂದು ಬಂದು ಮೂವತ್ತು ನಲವತ್ತೈದು ದಿವಸ ಐತೆ ಗಣಪತಿ ಭಾರಿ ಶ್ರೇಷ್ಠವಾದ್ದು ವರಸಿದ್ಧಿ ವಿನಾಯಕ ಸ್ವಾಮಿ ಅಂತ ಹೇಳಿ ಕೊಟ್ಟಂತ ವರದಿಂದ ಮೆಟ್ತಾರೆ ಪ್ರತಿಯೊಬ್ಬರು ಪ್ರಸಾದ ಕೇಳ್ತಾರೆ ಅಂತ ಗಣಪತಿ ಕ್ಷೇತ್ರದಲ್ಲಿ ಇವತ್ತು ರಾತ್ರಿ ಬಾಗಿಲು ಹಾಕಿದ್ರು ಸಹ ಬಾಗಿಲು ಓಪನ್ ಮಾಡಿಕೊಂಡು ಯಾವ ಟೈಮಲ್ಲಿ ಏನಾಯ್ತು ಅಂತ ಗೊತ್ತಿಲ್ಲ ಒಟ್ಟಲ್ಲಿ ಗಣಪತಿ ಮೇಲ್ಭಾಗದಲ್ಲಿ ಒಂದು ಚಪ್ಪಲಿನ ಅದರ ಮೇಲೆ ಈ ಕ್ಯಾರ ಕಿಡಿಗೇಡಿಗಳು ಇಟ್ಟೋಗಿದ್ದಾರೆ ಇದನ್ನು ಇದನ್ನು ನಾವು ಉಗ್ರವಾಗಿ ಕಂಡಿಸ್ತೇನೆ ನಾನು ಗಣಪತಿಗೆ ಅಧ್ಯಕ್ಷ ಆಗಿದ್ದೆ ಈಗ ನಮ್ಮ ಸ್ಥಾನಕ್ಕೆ ಈಗ ವಿರೂಪಾಕ್ಷಿಯವರು ಅಧ್ಯಕ್ಷರಾಗಿದ್ದಾರೆ ಭಾರಿ ವಿಶೇಷವಾದ ಕಾರ್ಯಕ್ರಮ ವಿಶೇಷವಾಗಿ ಗಣಪತಿ ಅಂತ ಅಂದರೆ ನಮ್ಮ ಸುತ್ತಮುತ್ತ ಬೇಲೂರು ತಾಲೂಕು ಸುತ್ತಮುತ್ತ ಒಂದು ಅದು ಅದು ತುಂಬ ವಿಶೇಷವಾದ ಗಣಪತಿ ಬೆಳಗ್ಗೆ ಒಂದು ನಾಲ್ಕು ಗಂಟೆಯಿಂದಲೂ ದರ್ಶಕ್ಕೆ ಬಂದು ದೃಪ್ತ ಮಾಡ್ಕೊಂಡೇ ಮುಂದೆ ಕೆಲವರು ಪರಿಣಾಮವನ್ನು ಮಾಡುವಂಥದ್ದು ಅಂಗಡಿ ಬಾಲ್ ತೆಗಿಯೋಂಥದ್ದು ಈ ದಪ್ತ ಮಾಡ್ದಲ್ಲಿ ಎಲ್ಲ ಯಾರು ಬಾಲ್ ತೆಗಿಯಲ್ಲ ಮತ್ತು ಈ ದಪ್ತ ಮಾಡ್ಕೊಂಡಲ್ಲಿ ಹೊರಗಡೆ ಹೋಗೋದಿದ್ರು ದೃಪ್ತ ಮಾಡ್ಕಂಡು ಹೊರಗಡೆ ಹೋಗ್ತಾರೆ ಅಂತ ವಿಶೇಷವಾದ ಗಣಪತಿ ಇಂಥ ಜಾಗದಲ್ಲಿ ಯಾರು ಕಿರಿಗೇಡಿಗಳು ಒಂದು ಚಪ್ಪಲಿನ ಇಟ್ಟು ಗಣಪತಿ ಮೇಲ್ ಭಾಗ ಚಪ್ಪಲಿ ಚಪ್ಪಲಿ ಇಟ್ಟು ಹೋಗಿರೋದು ಭಾರಿ ಒಂದು ಕೆಟ್ಟ ಒಂದು ಇದು ಅದನ್ನು ಯಾವುದೇ ಕಾರಣಕ್ಕೂ ಅರ್ಜಿ ಕ್ಯಾಮ್ರಾ ಉಂಟು ಸಿ ಕ್ಯಾಮ್ರಾ ಉಂಟು ಅದು ಚಿನ್ನ ಲಕ್ಷಣ ಗೊತ್ತಾಗುತ್ತೆ ಈಗ ಅದ್ರ ಒಂದು ಗುಡ್ಡದಲ್ಲಿ ಅಂಗಡಿ ಇದೆ ರಾಘವೇಂದ್ರ ಅಂಗಡಿ ಬಿಟ್ಟು ಅಂಗಡಿ ಒಳಗೆ ಸಿ ಕ್ಯಾಮ್ರಾ ಇದೆ ಓಪನ್ ಮಾಡ್ತೀವಿ ರಕ್ಷಣಾ ಇಲಾಖೆ ಬಂದು ಹೋಗಿದ್ದಾರೆ ಒಂದು ಒಂದು ಮತ್ತಿಂದು ಬಾಲಾಗ್ತೀವಿ ಬಾಲ ನಾಲ್ಕು ಗಂಟೆಗೆ ಬಂದು ಜನ ಓಪನ್ ಮಾಡಿ ಡೋರ್ ಇದು ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಾರೆ ಅಂತ ಅಷ್ಟು ದುಃಖ ಮಾಡ್ಕೊಂಡು ಹೋಗ್ತಾರೆ ಅಂಥದ್ರಲ್ಲಿ ಗೊತ್ತಾಗುತ್ತೆ ಸಿ ಅವರು ಓಪನ್ ಮಾಡೋಕೆ ಗೊತ್ತಾಗುತ್ತೆ ಅವ್ರನ್ನ ನಾವಂತೂ ಖಂಡಿತ ಬಿಡೋದಿಲ್ಲ ಆಮೇಲೆ ಸರ್ಕಾರ ಇದು ಕಾನೂನು ಪೊಲೀಸ್ ಇಲಾಖೆಯವರು ಇದ್ರ ಬಗ್ಗೆ ಉಗ್ರವಾಗಿ ಅದನ್ನು ಅದ್ರ ಬಗ್ಗೆ ಏನು ಆಕ್ಸಿಜನ್ ತಗೊಂಡು ತನಿಖೆ ಮಾಡಿಕೊಂಡು ಅವ್ರಿಗೆ ಉಗ್ರವಾಗಿ ಶಿಕ್ಷೆ ಕೊಡಬೇಕು ಅಂತೇಳಿ ಹೇಳಿ ಹಿಂದೂ ಪರಿಷತ್ ಬಜರಂಗಗಳ ತಾಲೂಕು ಕಾರ್ಯದರ್ಶಿ ಇದ್ದೀನಿ ಮತ್ತೆ ಶ್ರೀರಾಮ್ ಸೇನೆ ಅಧ್ಯಕ್ಷ ಇದ್ದೀನಿ ಇಂದು ಬೆಳಗ್ಗೆ ಸುಮಾರು ಒಂದು ನಾಲ್ಕು ಗಂಟೆ ಜಾಗದಲ್ಲಿ ವಿಶೇಷವಾದ ಗಣಪತಿ ಪುರಸಭೆ ಗಣಪತಿ ಅಂತಂದ್ರೆ ಬಿ ಬೇಲೂರು ಪ್ರಸಿದ್ಧ ಗಣಪತಿ ಇದು ಇಲ್ಲಿ ಯಾರೋ ಕಿಡಿಗೇಡಿಗಳು ಗಣಪತಿ ಮೇಲೆ ಕಲ್ಲ ಇದು ಚಪ್ಪ ಚಪ್ಪಲಿನ ಇಡ ಅಂತ ಕೆಲಸ ಮಾಡಿದ್ದಾರೆ ಇವರನ್ನ ಹಿಡಿಯ ಅಂತ ಕೆಲಸ ಆಗ್ಬೇಕು ಮತ್ತೆ ಕೋಮು ಕಲ್ಬೆಗೆ ಸೃಷ್ಟಿ ಆಗ ಅಂತ ಕೆಲಸ ಮಾಡ್ತಿದ್ದಾರೆ ಇವರನ್ನ ಹಿಡಿಯಾ ಅಂತ ಕೆಲಸ ಮಾಡಲಿಲ್ಲ ಅಂತಂದ್ರೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದಿಂದ ದೊಡ್ಡದಾಗಿ ಹೋರಾಟ ಮಾಡಬೇಕಾಗತ್ತೆ ನಮಗೆ ನಾಲ್ಕು ಗಂಟೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ವಿಚಾರ ಗೊತ್ತಾಗಿದೆ ಇದನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಆಗ್ಲೇ ಬಂದಿದ್ದಾರೆ ಬಂದ್ ಅದೇನಿದೆ ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಸಿ ಕ್ಯಾಮ್ರಾಗಳೆಲ್ಲ ಇದೆ ಸುತ್ತ ಸಿ ಕ್ಯಾಮ್ರಾಗಳೆಲ್ಲ ಇದೆ ಆಲ್ರೆಡಿ ಈಗ ಮದ್ದೂರಲ್ಲಿ ಗಲಾಟೆ ಆಗಿದೆ ಮದ್ದೂರಲ್ಲಿ ಗಲಾಟೆ ಆಗಿರೋದು ಹೇಗಾಗಿದೆ ಅಂತಂದ್ರೆ ತೀವ್ರತೆ ಪಡ್ಕೊಂಡಿದೆ ಪಡ್ಕೊಂಡಿದೆ ಮತ್ತೆ ಇಲ್ಲಿ ಬೇಲೂರಲ್ಲೂ ಅದೇ ತರ ಆಗದ್ ಬೇಡ ಅದಕ್ಕೆ ಮುನ್ನೆಚ್ಚರಿಕೆಯಾಗಿ ಒಂದು ಕಾನೂನು ಕ್ರಮ ಕೈಗೊಳ್ಬೇಕು ಯಾರು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಂತ ಕೆಲಸ ಆಗ್ಬೇಕು ಕಠಿಣವಾದ ಶಿಕ್ಷೆ ಆಗ್ಬೇಕು ಅನ್ಯ ಧರ್ಮೀಯರು ಬರ್ತಾರೆ ಅನ್ಯ ಧರ್ಮೀಯರು ಬರ್ತಾರೆ ಪೂಜೆ ಪುನಸ್ಕಾರ ಎಲ್ಲ ಇರುತ್ತೆ ಪ್ರಸಾದ ತಗೊಂತಾರೆ ಎಲ್ಲರೂ ಹೋಗ್ತಾರೆ ಬಹಳ ಪ್ರಸಿದ್ಧವಾಗಿದೆ ಯಾಕಂತಂದ್ರೆ ಪುರಸಭೆ ಗಣಪತಿ ಅಂತಂದ್ರೆ ಬಹಳ ಪ್ರಸಿದ್ಧವಾಗಿರೋ ಬೇಲೂರಿನ ಪ್ರತಿಷ್ಠಿತ ಜನಗಳಾಗಿರ್ಬೋದು ಎಲ್ಲರೂ ಆಗಿರ್ಬೋದು ಬರ್ತಾರೆ ಬರ ಅಂತ ಅಂತ ಕೆಲಸ ಆಗುತ್ತೆ ಬಟ್ ಆದ್ರೆ ಏನಾಗಿದೆ ಇಲ್ಲಿ ಯಾರೋ ಕಿಡಿಗಿಡಿಗಳು ಇದನ್ನ ಮಾಡಿದ್ದಾರೆ ಇದನ್ನ ಖಂಡಿಸ್ತೀವಿ ನಾವು ಇದು ಪರಿಹರಿಸಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡದಾಗಿ ಹೋರಾಟ ಮಾಡಬೇಕಾಗುತ್ತೆ